ಹಲೋ, ನಮಸ್ಕಾರ ಎಲ್ಲರಿಗೂ. gruhalakshmi ಹಣ ಪಡಿಬೇಕು ಅಂತಂದರೆ ಪಿಂಕ್ ಕಾರ್ಡ್ ಕಡ್ಡಾಯ ಅಂತೇಳಿ ಇಲ್ಲಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ಸೊ ಹಾಗಾದರೆ ಈ ಒಂದು ಪಿಂಕ್ ಕಾರ್ಡ್ ಇದ್ರೇ ನಿಮಗೆ ಹತ್ತನೇ ಕಂತಿನ ಹಣ ಬರೋದು ಅಂತೇಳಿ ಕೆಲವೊಂದು ಕಡೆ ಈ ಒಂದು ವಿಚಾರ ಹರಡ್ತಾ ಇದೆ. ಸೊ ನಿಮ್ಮ ಹತ್ರ ಏನಾದರೂ ಹತ್ತನೇ ಕಂತಿನ ಹಣ ನೀವೇನಾದರೂ ಪಡಿಬೇಕು ಅಂತಂದರೆ ಈ ಒಂದು ಪಿಂಕ್ ಕಾರ್ಡ್ ಕಡ್ಡಾಯ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಹಾಗಾದರೆ ಅದು ಎಷ್ಟು ಮಟ್ಟಿಗೆ ನಿಜ? ನೀವೇನಾದರೂ ಪಿಂಕ್ ಕಾರ್ಡ್ ಪಡಿಬೇಕು ಅಂತಂದರೆ ಎಲ್ಲಿ ಹೋಗಿ ಪಡಿಬೇಕು, ಹಾಗೆ ಎಲ್ಲಿ ಹೋಗಿ ಅರ್ಜಿಯನ್ನು ಹಾಕಬೇಕಾಗತ್ತೆ, ಈ ಒಂದು ಪಿಂಕ್ ಕಾರ್ಡ್ಗೆ ನೀವೇನಾದರೂ ಅರ್ಜಿಯನ್ನು ಹಾಕಬೇಕು ಅಂದರೆ ಯಾವ ಯಾವ ದಾಖಲಾತಿಗಳು ಕೊಡಬೇಕು ಅನ್ನೋ ಒಂದು ಸಂಪೂರ್ಣ ಮಾಹಿತಿಯನ್ನು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ವಿಡಿಯೋ ನೋಡೋವಂಥವ್ರಿಗೆ ರಿಕ್ವೆಸ್ಟ್ ಏನಂತಂದರೆ, ಯಾವಾಗಲೂ ಹೇಳೋ ಥರ ಇವಾಗಲೂ ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಮಧ್ಯದಲ್ಲಿ ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡಿ ನೋಡಬೇಡಿ, ಪೂರ್ತಿಯಾಗಿ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗೋದು. ಸೊ ನೀವೇನಾದರೂ gruhalakshmi ಫಲಾನುಭವಿಗಳಾಗಿದ್ದರೆ ದಯವಿಟ್ಟು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿಬಿಟ್ಟು ನಿಮ್ಗೆ ಏನಾದರೂ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ತಪ್ಪದೇ ಈ ಒಂದು ವಿಡಿಯೋಗೆ ಲೈಕ್ ಮುಖಾಂತರ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ. ನೀವೇನಾದರೂ ಹತ್ತನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಮರೀದೆ ಈ ಒಂದು ವಿಡಿಯೋನ gruhalakshmi ಫಲಾನುಭವಿಗಳಾಗಿರ್ಬೋದು ಅಥವಾ ನಿಮಗೆ ಗೊತ್ತಿರೋ ಅಂಥವ್ರಿಗಾಗಿರ್ಬೋದು, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ ಅಂತ ಅಂದ್ಕೊಳ್ತೀನಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಇಲ್ಲಿ ಹೇಳ್ತಾ ಇದ್ದಾರೆ, ನೀವೇನಾದರೂ ಹತ್ತನೇ ಕಂತಿನ ಹಣ ಅಂದರೆ gruhalakshmi ಹತ್ತನೇ ಕಂತಿನ ಹಣ ನೀವೇನಾದರೂ ಪಡಿಬೇಕು ಅಂತಂದರೆ ಪಿಂಕ್ ಕಾರ್ಡ್ ಕಡ್ಡಾಯ ಅಂತೇಳಿ ಇಲ್ಲಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ಹಾಗಾದರೆ ಪಿಂಕ್ ಕಾರ್ಡ್ ಆಲ್ರೆಡಿ ಆನ್ಲೈನಲ್ಲಿ ಅರ್ಜಿಯನ್ನು ಹಾಕೋದಕ್ಕೆ ಬಿಟ್ಟಿದ್ದಾರಾ, ಈಗ ನಾವು ಹೋಗ್ಬಿಟ್ಟು ಅರ್ಜಿಯನ್ನು ಹಾಕ್ಬೋದಾ ಅಂತ ನೀವು ಕೇಳ್ಬೋದು. ಅದನ್ನು ಕೂಡ ನಾನು ಪೂರ್ತಿಯಾಗಿ ಹೇಳ್ತೀನಿ, ಎಲ್ಲಿ ಹೋಗ್ಬಿಟ್ಟು ಈ ಒಂದು ಪಿಂಕ್ ಕಾರ್ಡ್ಗೆ ಅರ್ಜಿಯನ್ನು ಹಾಕಬೇಕು, ಹಾಗೆ ಒಂದು ಪಿಂಕ್ ಕಾರ್ಡ್ಗೆ ನೀವೇನಾದರೂ ಅಪ್ಲಿಕೇಶನ್ ಹಾಕಬೇಕು ಅಂದರೆ ಯಾವ ಯಾವ ದಾಖಲಾತಿಗಳನ್ನ ಕೊಡಬೇಕು ಅನ್ನೋದನ್ನು ಕೂಡ ಪೂರ್ತಿಯಾಗಿ ತಿಳಿಸ್ಕೊಡ್ತೀನಿ. ಮತ್ತೊಮ್ಮೆ ಹೇಳ್ತಿದ್ದೀನಿ, ವೀಡಿಯೋನ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕನೂ ನೋಡಿದ್ರೆ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗೋದು. ಸೊ ಮೊದಲನೇದಾಗಿ ಬಂದುಬಿಟ್ಟು ಪಿಂಕ್ ಕಾರ್ಡ್ ಅಂದರೆ ಯಾವ ಥರ ಇರುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಬಂದುಬಿಟ್ಟು ನಿಮ್ಮ ಪಿಂಕ್ ಕಾರ್ಡಲ್ಲಿ ನಿಮ್ಮದೊಂದು ಚಿಕ್ಕದಾಗಿ ಒಂದು ಸೈಡಲ್ಲಿ ಒಂದು ಫೋಟೋ ಇರುತ್ತೆ. ಅದೇ ರೀತಿ ನಿಮ್ಮ ಬೇಸಿಕ್ ಡೀಟೇಲ್ಸ್ ಇರುತ್ತೆ. ಅಂದರೆ ಬೇಸಿಕ್ ಡೀಟೇಲ್ಸ್ ಅಂದರೆ ನಿಮಗೆ ವೋಟರ್ I ಡಿಲಿ ಯಾವ ರೀತಿ ಇರುತ್ತೆ, ನಿಮ್ಮ ನೇಮು ಅಥವಾ ನಿಮ್ಮ ಫಾದರ್ ನೇಮ್ ಅಥವಾ ನಿಮ್ಮ ಹಸ್ಬೆಂಡ್ ನೇಮು, ಮತ್ತು ಅದ್ರ ಜೊತೆ ನಿಮ್ಮ ಅಡ್ರೆಸ್ಸು, ಹಾಗೆ ನಿಮ್ಮ ಫೋನ್ ನಂಬರು ಅಥವಾ ನಿಮ್ಮ ಡೇಟ್ ಆಫ್ ಬರ್ತ್ ಇರುತ್ತಲ್ಲ. ಸೊ ಅದೇ ರೀತಿ ಕೂಡ ನಿಮಗೆ ಇಲ್ಲಿ ಪಿಂಕ್ ಕಾರ್ಡಲ್ಲೂ ಕೂಡ ಆ್ಯಸ್ it is ಹಾಗೇ ಇರುತ್ತೆ. ನೀವು ಏನು ಪಿ ಫೋಟೋ ರೆಡಿ ಇರುತ್ತೋ ಅದೇ ರೀತಿ ಕೂಡ ಇಲ್ಲಿ ನಿಮ್ಮ ಒಂದು ಏನು ಪಿಂಕ್ ಕಾರ್ಡಲ್ಲಿ ಅದೇ ರೀತಿ ಡೀಟೇಲ್ಸ್ ಇರುತ್ತೆ. ಒಂದು ಎಕ್ಸ್ಟ್ರಾ ಏನು ಡೀಟೇಲ್ ಇರುತ್ತೆ ಅಂತಂದರೆ ನಿಮ್ಮ gruhalakshmi I D ಇರುತ್ತಲ್ಲ, ಸೊ ನಿಮ್ಮ gruhalakshmi I D ಅಂದರೆ ನಿಮ್ಮ gruhalakshmi I ಡಿನ ನೀವು ಏನಾದರೂ ಕಂಪ್ಯೂಟರಲ್ಲಿ ಟೈಪ್ ಮಾಡಿದ್ರಿ ಅಂತಂದರೆ ನಿಮ್ಮ ಹೆಸರು ಅಥವಾ ನಿಮ್ಮ ಡೀಟೇಲ್ಸ್ ಎಲ್ಲದೂ ಕೂಡ ಬರುತ್ತೆ. ಸೊ ಎಲ್ಲದನ್ನು ಬರೋದಕ್ಕೆ ಒಂದು ಐ ಡಿಯನ್ನು ಕ್ರಿಯೇಟ್ ಮಾಡಿರ್ತಾರೆ ಸರ್ಕಾರದವರು. ಸೊ ನಿಮ್ಮ gruhalakshmi I ಡಿಯನ್ನು ನಿಮ್ಮ ಪಿಂಕ್ ಕಾರ್ಡಲ್ಲಿ ಕೊಟ್ಟಿರ್ತಾರೆ ಸೈಡಲ್ಲಿ. ಸೊ ಇದಿಷ್ಟನ್ನು ಇದಿಷ್ಟನ್ನು ಪಿಂಕ್ ಕಾರ್ಡಲ್ಲಿ ಇರುತ್ತೆ. ಸೊ ಇದನ್ನೇ ನೀವು ಪಿಂಕ್ ಕಾರ್ಡ್ ಅಂತ ಹೇಳೋದು. ಸೊ ಪಿಂಕ್ ಕಾರ್ಡ್ ಏನಕ್ಕೆ ಕೊಡ್ತಾರೆ ಅಂತಂದರೆ ನೀವು gruhalakshmi ಫಲಾನುಭವಿಗಳು ಅಂತ ಗೊತ್ತಾಗೋದಕ್ಕೋಸ್ಕರ ಈ ಒಂದು ಪಿಂಕ್ ಕಾರ್ಡನ್ನು ಕೊಡ್ತಾರೆ. ಸೊ ನೀವು ಎಲ್ಲೇ ಹೋದರೂ ಕೂಡ ಅಥವಾ ಏನೋ ನಿಮಗೆ ಏನು ನಿಮಗೆ ಹತ್ತನೇ ಕಂತಿನ ಹಣ ಬರಬೇಕು ಅಂದರು ಅಥವಾ ನೆಕ್ಸ್ಟ್ ಹಣ ಬರಬೇಕು ಅಂತಂದರೂ ಪಿಂಕ್ ಕಾರ್ಡ್ ಅಗತ್ಯ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಪಿಂಕ್ ಕಾರ್ಡ್ ಕಡ್ಡಾಯವಾಗಿ ಬೇಕೇ ಬೇಕು, ಇಲ್ಲ ಅಂತಂದರೆ ನಿಮಗೆ ಯಾವುದೇ ರೀತಿ gruhalakshmi ಹಣ ಬರಲ್ಲ ಅಂತೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಏನಾದರೂ ಈ ಒಂದು ಪಿಂಕ್ ಕಾರ್ಡನ್ನ ಪಡಿಬೇಕು ಅಂತಂದರೆ ಎಲ್ಲಿ ಹೋಗಿ ಅರ್ಜಿ ಹಾಕಬೇಕು ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಸೊ ಎಲ್ಲಿ ಹೋಗಿ ಅರ್ಜಿ ಹಾಕಬೇಕು ಅಂತಂದರೆ ನಿಮ್ಮ ಹತ್ತಿರದಲ್ಲಿರುವಂಥ ಕರ್ನಾಟಕ ಒನ್ ಆಗಿರ್ಬೋದು, ಬ್ಯಾಂಗ್ಳೂರ್ ಒನ್ ಆಗಿರ್ಬೋದು, ಬಾಪೂಜಿ ಕೇಂದ್ರ ಆಗಿರ್ಬೋದು. ಸೊ ಇಲ್ಲಿ ಹೋಗ್ಬಿಟ್ಟು ನೀವು ಏನಾದರೂ ಗೃಹ ಪಿಂಕ್ ಕಾರ್ಡನ್ನ ಅಪ್ಲೈ ಮಾಡಬೇಕಂತ ನೀವು ಕೇಳಿದ್ರೆ, ನೀವು ಏನಾದರೂ ಪಿಂಕ್ ಕಾರ್ಡ್ ಅಪ್ಲೈ ಮಾಡಬೇಕಂದ್ರೆ ಈ ಒಂದು ಜಾಗಗಳಿಗೆ ಹೋಗಬೇಕಾಗಿರೋ ಅವಶ್ಯಕತೆ ಇಲ್ಲ. ಹಾಗಂತ ಹೇಳಿ ನೀವು ಸೈಬರ್ ಸೆಂಟರ್ಗೂ ಕೂಡ ಹೋಗುವಂಥ ಅವಶ್ಯಕತೆ ಇಲ್ಲ. ಸೊ ಎಲ್ಲಿ ಹೋಗಿ ಅರ್ಜಿ ಹಾಕಬೇಕು ಅಂದರೆ ಇದಕ್ಕೆ ಯಾವುದೇ ರೀತಿ ಅರ್ಜಿಯನ್ನು ಹಾಕೋ ಅಗತ್ಯ ಇಲ್ಲ. ಹೇಗೆ ಸಿಗುತ್ತೆ ಪಿಂಕ್ ಕಾರ್ಡ್ ಅಂತ ನೀವು ಕೇಳೋದಾದರೆ, ಇದನ್ನು ನಾವೆಲ್ಲೂ ಹೋಗ್ಬಿಟ್ಟು ಅರ್ಜಿಯನ್ನು ಹಾಕೋದಿಲ್ಲ. ಸರ್ಕಾರದವರೇ ಒಂದು ಪಿಂಕ್ ಕಾ ಅವರೇ ಒಂದು ಪಿಂಕ್ ಕಾರ್ಡನ್ನ ನಮಗೆ ವಿತರಣೆ ಮಾಡ್ತೀವಿ ಅಂತೇಳಿ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ ಪಿಂಕ್ ಕಾರ್ಡ್ ಅಂತಂದರೆ ನಾವು ಎಲ್ಲಿ ಹೋಗ್ಬಿಟ್ಟು ಕಲೆಕ್ಟ್ ಮಾಡ್ಕೋಬೇಕು, ನಾವೆಲ್ಲಿ ಹೋಗ್ಬಿಟ್ಟು ತೊಗೋಬೇಕು ಅಂತಂದರೆ ಸರ್ಕಾರದವರು ಪಿಂಕ್ ಕಾರ್ಡನ್ನ ಅಂದರೆ ನಮ್ಮ ಒಂದು I D, gruhalakshmi I ಡಿಯಿಂದ ಹಿಡಿದು ನಮ್ಮ ಬೇಸಿಕ್ ಡೀಟೇಲ್ಸಿಂದ ಹಿಡಿದು ಸೊ ಎಲ್ಲದನ್ನು ರೆಡಿ ಮಾಡಿ ಒಂದು ಪಿಂಕ್ ಕಾರ್ಡ್ ಅಂತ ಮಾಡಿಬಿಟ್ಟು ಅವರು ನಮ್ಮನ್ನು ಅಂದರೆ ನಾವಿರುವಂಥ ಜಾಗಗಳಿಗೆ ಅದನ್ನು ತಲುಪಿಸೋ ಒಂದು ಪ್ರಯತ್ನ ಮಾಡ್ತಾರೆ. ಅಂದರೆ ಮನೆ ಮನೆಗಳಿಗೆ ಬಂದುಬಿಟ್ಟು ಪೋಸ್ಟಲ್ಲಿ ಕೊಡೋದು ಅಂತಲ್ಲ, ಸೊ ನಿಮ್ಮ ಅಂಗನವಾಡಿಗಳಲ್ಲಿ ಹೋಗ್ಬಿಟ್ಟು ಅದೆಲ್ಲದನ್ನು ಕೂಡ ಅಂಗನವಾಡಿಗೆ ಅವರು ಪಿಂಕ್ ಕಾರ್ಡ್ಗಳನ್ನ ಕಳಿಸ್ತಾರೆ. ಸೊ ಅವರು ಬಂದುಬಿಟ್ಟು ಮನೆ ಮನೆಗೆ ವಿತರಣೆ ಮಾಡುವಂಥ ಕೆಲಸವನ್ನು ಅಂಗನವಾಡಿ ಕಾರ್ಯಕರ್ತರು ಮಾಡ್ತಾರೆ. ಇದಿಷ್ಟು ವಿಚಾರ ಗೊತ್ತಾಯಿತು ಅಂತ ಅನಿಸುತ್ತೆ. ಹಂಗೆ ಸ ಏನು ನೀವೇನಾದರೂ ಪಿಂಕ್ ಕಾರ್ಡ್ ಅಪ್ಲೈ ಮಾಡಬೇಕು ಅಂದರೆ ಎಲ್ಲಿ ಹೋಗಿ ಅಪ್ಲೈ ಮಾಡಬೇಕು, ಯಾವ ದಾಖಲಾತಿ ಕೊಡಬೇಕು ಅಥವಾ ಏನು ಮಾಡಬೇಕು ಅನ್ನೋದನ್ನು ಕೂಡ ಹೇಳ್ದೆ. ಏನು ಯಾ ನೀವೆಲ್ಲೂ ಕೂಡ ಹೋಗೋ ಅಗತ್ಯ ಇಲ್ಲ, ಇದನ್ನು ಸರ್ಕಾರದವರೇ ವಿತರಣೆ ಮಾಡುವಂಥದ್ದು. ಪಿಂಕ್ ಕಾರ್ಡ್ ಅಂದರೆ ಯಾವ ಥರ ಇರುತ್ತೆ ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಟ್ಟೆ. ಹಾಗಾದರೆ ಈಗ ಹೇಳ್ತಾ ಇದ್ದಾರೆ ಎಲ್ಲ ಕಡೆ ಏನು ಹತ್ತನೇ ಕಂತಿನ ಹಣ ಪಡಿಬೇಕು ಅಂದರೆ ಪಿಂಕ್ ಕಾರ್ಡ್ ಕಡ್ಡಾಯ ಅಂತೇಳಿ. ಸೊ ಪಿಂಕ್ ಕಾರ್ಡ್ ಕಡ್ಡಾಯ ಅಂತಂದರೆ ನಾವೇ ಹೋಗ್ಬಿಟ್ಟು ಅಪ್ಲಿಕೇಶನ್ ಹಾಕ್ಬಿಟ್ಟು ಪಡ್ಕೊಳ್ಳೋದಾಗಿದ್ದರೆ ಅದು ಕಡ್ಡಾಯ ಅಂತೇಳಿ ಹೇಳ್ತಾಯಿದ್ರು. ಆದರೆ ಇದನ್ನು ಸರ್ಕಾರದವರೇ ವಿತರಣೆ ಮಾಡೋದ್ರಿಂದ ಸೊ ಇದು ಯಾವುದೇ ರೀತಿಯ ಏನು ಹತ್ತನೇ ಕಂತಿನ ಹಣ ಪಡಿಬೇಕು ಅಂದರೆ ಯಾವುದೇ ರೀತಿಯ ಪಿಂಕ್ ಕಾರ್ಡ್ ಕಡ್ಡಾಯ ಅಂತೇಳಿ ಎಲ್ಲೂ ಕೂಡ ಹೇಳಿಲ್ಲ. ಕೆಲವೊಂದು ಕಡೆ ಈ ಒಂದು ವಿಚಾರ ಸೋಷಿಯಲ್ ಮೀಡ್ಯಾದಲ್ಲಿ ಹರಡ್ತಾ ಇದೆ, ಪಿಂಕ್ ಕಾರ್ಡ್ ಕಡ್ಡಾಯ ಹತ್ತನೇ ಕಂತಿನ ಹಣ ಪಡೆಯೋದಕ್ಕೆ ಅಂತೇಳಿ. ಸೊ ಯಾವುದೇ ರೀತಿಯ ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ. ಪಿಂಕ್ ಕಾರ್ಡ್ ಕಡ್ಡಾಯ ಅಂತ ಹೇಳಿದ್ದಾರೆ, ಆದರೆ ಯಾವಾಗ ವಿತರಣೆ ಮಾಡ್ತೀವಿ ಅಂತಲೂ ಕೂಡ ಇಲ್ಲಿ ಸ್ಪಷ್ಟವಾಗಿ ಒಂದು ಅಪ್ಡೇಟನ್ನು ಕೊಟ್ಟು ಕೊಟ್ಟಿದ್ದಾರೆ. ಸೊ ಯಾವಾಗ ಅಪ್ಡೇಟ್ ಅಂದರೆ ಯಾವಾಗ ಈ ಒಂದು ಪಿಂಕ್ ಕಾರ್ಡ್ ವಿತರಣೆ ಮಾಡ್ತಾರೆ ಅಂತೇಳಿ. ಈಗ ಪಿಂಕ್ ಕಾರ್ಡ್ ಬಗ್ಗೆ ಬಂದಿರುವಂಥ ಅಪ್ಡೇಟ್ ಏನಪ್ಪ ಅಂತಂದರೆ, ನೀವು ಪಿಂಕ್ ಕಾರ್ಡನ್ನ ಪಡಿಬೇಕು ಅಂತಂದರೆ ಈಗ ಸದ್ಯದಲ್ಲಿ ಎಲೆಕ್ಷನ್ ಇರೋದ್ರಿಂದ, ಅಂದರೆ ಸರ್ಕಾರದಿಂದ ಬಂದಿರೋದೇ ಒಂದು ಅಪ್ಡೇಟ್ ಅಂತಲೇ ಹೇಳ್ಬೋದು. ಈಗ ಎಲೆಕ್ಷನ್ ನಡೀತಿರೋದ್ರಿಂದ ಈಗ ಯಾವುದೇ ರೀತಿಯ ಪಿಂಕ್ ಕಾರ್ಡನ್ನ ವಿತರಣೆ ಮಾಡೋದಿಲ್ವಂತೆ. ಸೊ ನೆಕ್ಸ್ಟ್ ಯಾವಾಗ ಪಿಂಕ್ ಕಾರ್ಡನ್ನ ಕಳಿಸ್ತಾರೆ ಅಂದರೆ ವಿತರಣೆ ಮಾಡ್ತಾರೆ ಅಂದರೆ ಮೇ ಏಳನೇ ತಾರೀಕು ಎಲೆಕ್ಷನ್ ಇದೆ, ಎರಡನೇ ಹಂತದ ಎಲೆಕ್ಷನ್ ಇದೆ. ಸೊ ಅದಾದ ಮೇಲೆ ಕೂಡ ಸ್ವಲ್ಪ ದಿನಗಳ ಮಟ್ಟಿಗೆ, ಯಾಕೆಂದರೆ ಬ್ಯುಸಿ ಆಗ್ತಾರೆ, ಡಿ ಅಂದರೆ ರಿಸಲ್ಟ್ಸ್ ಬರೋವರೆಗೂ ಕೂಡ ಸ್ವಲ್ಪ ದಿನಗಳ ಮಟ್ಟಿಗೆ ಬ್ಯುಸಿ ಆಗ್ತಾರೆ ಎಲ್ಲರೂ ಕೂಡ. ಸೊ ಆ ಒಂದು ಟೈಮಲ್ಲಿ ಏನೋ ಪಿಂಕ್ ಕಾರ್ಡ್ನ ವಿತರಣೆ ಮಾಡೋದಕ್ಕಾಗಲ್ಲ. ನಿಮಗೆ ಪಿಂಕ್ ಕಾರ್ಡ್ ನಾವು ಕಡ್ಡಾಯವಾಗಿ ಕೂಡ ಕೊಡ್ತೀವಿ. ಅದು ಯಾವಾಗ ಕೊಡ್ತೀವಿ ಅಂತಂದರೆ ನಿಮಗೆ ಆಗಸ್ಟ್ ತಿಂಗಳಲ್ಲಿ ಪಿಂಕ್ ಕಾರ್ಡ್ ವಿತರಣೆ ಮಾಡೋ ಒಂದು ಕೆಲಸವನ್ನು ನಾವು ಮಾಡ್ತೀವಿ ಅಂತೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ ಯಾರೆಲ್ಲ ಭಯ ಪಟ್ಕೊಂಡಿದ್ರಿ ಏನೋ ಹತ್ತನೇ ಕಂತಿನ ಹಣ ಪಡಬೇಕು ಅಂತಂದರೆ ನಿಮಗೇನಾದರೂ ಪಿಂಕ್ ಕಾರ್ಡ್ ಕಡ್ಡಾಯ, ಸೊ ಪಿಂಕ್ ಕಾರ್ಡ್ ಇಲ್ಲ ಅಂತಂದರೆ ನಿಮ್ಗೆ ಹತ್ತನೇ ಕಂತಿನ ಹಣ ಬರೋದೇ ಇಲ್ವೇನೋ ಅಂತ ಎಷ್ಟೋ ಜನ ಅಂದ್ಕೊಂಡಿರ್ತೀರ. ಸೊ ಅಂಥವ್ರು ಟೆನ್ಷನ್ ತೊಗೊಳ್ಳೋ ಅಗತ್ಯ ಇಲ್ಲ. ಯಾಕೆ ಅಂತಂದರೆ ಪಿಂಕ್ ಕಾರ್ಡನ್ನ ನಾವೇ ಹೋಗಿಬಿಟ್ಟು ಅಪ್ಲಿಕೇಶನ್ ಹಾಕ್ಬಿಟ್ಟು ಪಡ್ಕೊಳ್ಳೋ ಅಂಥದ್ದಲ್ಲ. ಸೊ ಅವರೇ ಒಂದು ವಿತರಣೆ ಮಾಡೋ ಅಂತಂದರೆ ಸರ್ಕಾರದಿಂದನೇ ಒಂದು ವಿತರಣೆ ಮಾಡೋವಂಥದ್ದು. ಸೊ ಹಾಗಾಗಿ ನಾವು ಟೆನ್ಷನ್ ತೊಗೊಳ್ಳೋ ಅಗತ್ಯ ಇಲ್ಲ, ನಾವು ಆರಾಮಾಗಿ ಕೂಡ ಕೂಲಾಗಿರ್ಬೋದು. ಯಾಕೆಂದರೆ ಈಗೇನೋ ತೊಗೋಬೇಕು, ಎಲ್ಲೋ ಹೋಗ್ಬಿಟ್ಟು ಅಪ್ಲಿಕೇಶನ್ ಹಾಕಬೇಕು ಅಥವಾ ಏನೋ ಡಾಕ್ಯುಮೆಂಟ್ಸ್ನ ರೆಡಿ ಮಾಡ್ಕೊಂಡು ಕೊಡಬೇಕು ಅನ್ನೋ ಒಂದು ತಲೆ ಬಿಸಿ ಇಲ್ಲ ಅಂತಲೇ ಹೇಳ್ಬೋದು. ಸೊ ಅವರೇ ಒಂದು ರೆಡಿ ಮಾಡಿಬಿಟ್ಟು ನಮಗೆ ತಲುಪಿಸೋ ಒಂದು ಪ್ರಯತ್ನ ಕೂಡ ಅವರೇ ಮಾಡ್ತಾರೆ. ಸೊ ಅದು ಜಸ್ಟ್ gruhalakshmi ಫಲಾನುಭವಿಗಳು ಅಂತ ತಿಳಿಸೋದಕ್ಕೋಸ್ಕರ ಒಂದು ಜಸ್ಟ್ I D ಅಷ್ಟೇ ಅಂತಲೇ ಹೇಳ್ಬೋದು, ವೋಟರ್ I D ಥರನೇ. ಸೊ ಇದು ಗೊತ್ತಾಯಿತು ಅನಿಸುತ್ತೆ ನಿಮಗೆ. ಏನಾದರೂ ನೀವು ಹತ್ತನೇ ಕಂತಿನ ಹಣ ಪಡಿಬೇಕು ಅಂದರೆ ಪಿಂಕ್ ಕಾರ್ಡ್ ಕಡ್ಡಾಯನ ಹೌದೋ ಅಲ್ವೋ ಅಂದರು ಅಂದರೆ ಪಿಂಕ್ ಕಾರ್ಡ್ ಬಗ್ಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಯಿತು ಅಂದ್ಕೊಳ್ತೀನಿ. ಸೊ ಇದು ಇವತ್ತಿನ ವೀಡಿಯೋ ಆಗಿರುತ್ತೆ. ನಿಮಗೇನಾದರೂ ಈ ಒಂದು ವೀಡಿಯೋ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾಡಬೇಡಿ. ಇದೇ ರೀತಿ ಒಳ್ಳೊಳ್ಳೆ ಅಪ್ಡೇಟ್ಗಳನ್ನ ನಾನು ನಿಮಗೆ ತಿಳಿಸ್ತಾ ಇರ್ತೀನಿ. ಹಾಗೆ ಮರಿದೇ ಒಂದು ವೀಡಿಯೋಗೆ ಲೈಕ್ ಮುಖಾಂತರ ಏನು ಮಾಡಿ ಅಂತ ಹೇಳ್ತೀನಿ. ನೀವೇನಾದರೂ gruhalakshmi ಫಲಾನುಭವಿಗಳಾಗಿದ್ದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಮರಿದೇ ಗೊತ್ತಿಲ್ಲದೆ ಇರುವಂಥವ್ರಿಗೆ ಈ ಒಂದು ವೀಡಿಯೋನ ಶೇರ್ ಮಾಡಿ.